ನಮಸ್ಕಾರ ಎಲ್ಲರಿಗೂ, welcome back. ನಾನು ಮಂಜು, ನೀವು ನೋಡ್ತಿದ್ರಿ Manju stories. ಫ್ರೆಂಡ್ಸ್, 100% ಸೋತಿದ್ದ ಪಂದ್ಯವನ್ನು ನಮ್ಮ RCB ತಂಡ ಗೆದ್ದಿದೆ ಅಂತ ಹೇಳ್ಬೋದು. ಸೋಲಬೇಕಾದ ಪಂದ್ಯವನ್ನು ನಮ್ಮ RCB ತಂಡ ಈ ಪಂದ್ಯದಲ್ಲಿ ಭರ್ಜರಿಯಾಗಿ ಜಯ ಸಾಧಿಸಿದೆ ಅಂತ ಹೇಳ್ಬೋದು. ಈ ಪಂದ್ಯವನ್ನು ಇನ್ನೇನು ಸೋತರು ಅಂತ ಅನ್ನೋಷ್ಟರಲ್ಲೇ ನಮ್ಮ RCB ತಂಡಕ್ಕೆ ಆಪದ್ ಬಾಂಧವವಾಗಿ DK ಬಂದು ಈ ಪಂದ್ಯವನ್ನು ಗೆಲ್ಲಿಸಿಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗಾದರೆ ಈ ಪಂದ್ಯದ ಬಗ್ಗೆ ಸ್ವಲ್ಪ ಹೈಲೈಟ್ಸನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರ ಇದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಅನ್ನು ಸೆಲೆಕ್ಟ್ ಮಾಡಿ. ಯಾಕೆಂದರೆ ನಾನು ಯಾವುದೇ ಕ್ರಿಕೆಟ್ ಬಗ್ಗೆ ವಿಡಿಯೋ ಮಾಡಿದ್ರೆ ನಿಮಗೆ ತಕ್ಷಣ ನೋಡ್ಸ್ಕೊಂಡ್ ಬರುತ್ತೆ. ಆವಾಗ ನೀವು ವಿಡಿಯೋನ ಮೊದಲಿಗರಾಗಿ ನೋಡಬಹುದು. ಸಬ್ಸ್ಕ್ರೈಬ್ ಅನ್ನೋದು ಸಂಪೂರ್ಣ ಉಚಿತ. ವಿಡಿಯೋ ಕೆಳಗಡೆ ಬ್ಲ್ಯಾಕ್ ಇದೆ, ಮಾಡ್ಕೊಳ್ಳಿ. ಏನು ತಡ ಮಾಡದೆ ವಿಡಿಯೋ ಶುರು ಮಾಡೋಣ ಬನ್ನಿ. ಇನ್ನು ಫ್ರೆಂಡ್ಸ್, ಈ ಪಂದ್ಯದಲ್ಲಿ ನಮ್ಮ RCB ತಂಡ 100% ಸೋತಿದ್ದು, ಈ ಪಂದ್ಯವನ್ನು ಗೆದ್ದಿದ್ದು ಹೇಗೆ ಅಂತ ನೋಡಿದರೆ, ಈ Virat Kohli ಅವರ ವಿಕೆಟ್ ಬಿದ್ದ ಮೇಲೆ ನಮ್ಮ RCB ಅಭಿಮಾನಿಗಳು ಎಲ್ಲ ಸ್ತಬ್ಧ ಆದರು ಅಂತ ಹೇಳ್ಬೋದು. ಯಾಕೆಂದರೆ Virat Kohli ಅವರು ಮಸ್ತಾಗಿ ಬ್ಯಾಟಿಂಗ್ನ ಆಡ್ತಾಯಿದ್ರು, 6 ಫೋರ್ಗಳನ್ನು ಬಡಿತಾಯಿದ್ರು. ಅವರು ವಿಕೆಟ್ ಬಿದ್ದ ಕೂಡಲೇ ಲಾಸ್ಟ್ನಲ್ಲಿ ನಮ್ಮ RCB ತಂಡಕ್ಕೆ ಪ್ರತಿ ಓವರ್ಗೆ 13 ರನ್ ಬೇಕಾಗಿರುತ್ತದೆ. ಆ ವೇಳೆನೇ Virat Kohli ಅವರು ವಿಕೆಟನ್ನು ಚೆಲ್ಲುತ್ತಾರೆ. ಇದರಿಂದ ನಮ್ಮ RCB ಅಭಿಮಾನಿಗಳು ಎಲ್ಲರೂ ಕೂಡ ಸ್ತಬ್ಧ ಆಗುತ್ತಾರೆ, ಈ ಪಂದ್ಯವನ್ನು ನಮ್ಮ RCB ತಂಡ ಸೋಲುತ್ತೆ ಅಂತ. ಅವಾಗ ಮೈಪಾಲ್ ಲೋಮ್ರೋ ಮತ್ತು ದಿನೇಶ್ Karthik ಅವರು ಬಂದು ಈ ಪಂದ್ಯ ಅನುಜ್ ರಾವತ್ ಅವರ ವಿಕೆಟ್ ಕೂಡ ಬೀಳುತ್ತದೆ. Virat Kohli ವಿಕೆಟ್ ನಂತರ ಅನುಜ್ ರಾವತ್ ಅವರ ವಿಕೆಟ್ ಬೀಳುತ್ತದೆ. ಇನ್ನು ಮೈಪಾಲ್ ಲೋಮ್ರೋ ಮತ್ತು ದಿನೇಶ್ Karthik ಅವರು ಬೆಂಕಿ ಬ್ಯಾಟಿಂಗ್ ಆಡಿ ಸಿಕ್ಸರ್ಗಳ ಸುರಿಮಳೆಯನ್ನು ಸಿಡಿಸಿ ಕೊನೆಯ 2 ಓವರ್ಗಳಲ್ಲಿ 23 ರನ್ಗಳನ್ನು ಆರಾಮಾಗಿ ಚೇಸ್ ಮಾಡಿ ಇವರು ಈ ಪಂದ್ಯವನ್ನು ಗೆಲ್ಲಿಸಿಕೊಡ್ತಾರೆ. ಇನ್ನು ಫ್ರೆಂಡ್ಸ್, ನಿಮಗೆ ಇದೇ ರೀತಿ ನಮ್ಮ RCB ಮತ್ತು ಕ್ರಿಕೆಟ್ ಬಗ್ಗೆ ಅಪ್ಡೇಟ್ಸ್ ಬೇಕಾದರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನು ಆನ್ ಮಾಡ್ಕೊಳ್ಳಿ. ಕ್ರಿಕೆಟ್ ಬಗ್ಗೆ ಜಾಸ್ತಿ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ ಫ್ರೆಂಡ್ಸ್.